ಕೆಆರ್ಎಸ್ನಿಂದ ಬೆಳೆಗಳಿಗೆ ಜನವರಿ 10ರಿಂದ 18 ದಿನಗಳು ಕಟ್ಟು ಪದ್ಧತಿಯಲ್ಲಿ ನೀರು ಹರಿಸಲಾಗುತ್ತೆ ಅಂತ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ತಿಳಿಸಿದರು. ಅವರು ಇಂದು ಕೆಆರ್ಎಸ್ನಲ್ಲಿ ನೀರಾವರಿ ಸಲಹಾ ಸಮಿತಿ ಸಭೆ ನಡೆಸಿ ಮಾತನಾಡಿದರು. ಜನವರಿ 10ರಿಂದ 18 ದಿನಗಳ ಕಾಲ ನೀರು ಹರಿಸಲಾಗುತ್ತೆ. 12 ದಿನಗಳ ಕಾಲ ನೀರು ನಿಲುಗಡೆ, ಇದೇ ರೀತಿ 4 ಬಾರಿ ನೀರು ನೀಡಲಾಗುತ್ತೆ ಎಂದರು. ಜಿಲ್ಲೆಯ ಮಳವಳ್ಳಿ ಹಾಗೂ ಮದ್ದೂರು ತಾಲೂಕಿನಲ್ಲಿ ಕೊನೆಯ ಭಾಗಕ್ಕೂ ನೀರು ಹರಿಸಲಾಗುತ್ತೆ. ರೈತರು ಅಲ್ಪಾವಧಿ ಬೆಳೆಗಳ ನಾಟಿ ಕೆಲಸವನ್ನು ಪ್ರಾರಂಭಿಸಬೇಕು ಎಂದರು. ಕೃಷಿ ಹಾಗೂ ನೀರಾವರಿ ಇಲಾಖೆ ಸಹಕಾರದೊಂದಿಗೆ ರೈತರು 2 ಬೆಳೆಗಳನ್ನು ಬೆಳಿಬೇಕು. ಇಲಾಖೆಗಳು ನೀಡುವ ಸಲಹೆ ಹಾಗೂ ಸೂಚನೆಗಳನ್ನು ಪಾಲಿಸಿ ಎಂದರು. 156 ದಿನ ಅಣೆಕಟ್ಟಿನಲ್ಲಿ 124.48 ಅಡಿ ನೀರು ಇತಿಹಾಸದಲ್ಲಿ ಇದೇ ಮೊದಲು. 92 ವರ್ಷಗಳ ನಂತರ 156 ದಿನಗಳ ಕಾಲ ಕೆಆರ್ಎಸ್ ಅಣೆಕಟ್ಟು 124.48 ಅಡಿ ತುಂಬಿದೆ. ಇದು ಟೀಕೆ ಟಿಪ್ಪಣಿ ಮಾಡುವವರಿಗೆ ಉತ್ತರ ನೀಡಿದೆ. ಜುಲೈ ಮಾಹೆಯಿಂದ ಡಿಸೆಂಬರ್ ಮಾಹೆಯವರೆಗೂ ಬೆಳೆಗಳಿಗೆ ನಿರಂತರವಾಗಿ ನೀರು ನೀಡಲಾಗಿದೆ ಎಂದರು. ಹೊಸ ವರ್ಷ ಹಾಗೂ ಮುಂಬರುವ ಸಂಕ್ರಾಂತಿ ನಾಡಿನ ಜನತೆಗೆ ಒಳಿತು ಮಾಡಲಿ ಅಂತ ಶುಭ ಹಾರೈಸಿದರು.
ಹೊಸ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೀವಿ. ಮುಂದಿನ 25 ಇವತ್ತಿನ ಈಗ ಕಮೆನ್ಸ್ ಆಗಿರ್ತಕ್ಕಂಥದ್ದು ಎಲ್ಲವೂ ಒಳ್ಳೆಯದಾಗಿ ಈ ನಾಡಿಗೆ ನೆಮ್ಮದಿಯನ್ನು ತರುವಂಥದ್ದಾಗಲಿ ಅಂತೇಳಿ ತಮ್ಮ ಮೂಲಕ ಆ ನಾಡದೇವತೆ ಆದಿಶಕ್ತಿ ಚಾಮುಂಡೇಶ್ವರಿ ರಂಗನಾಥನ, ಕಾವೇರಿ ಮಾತೆನ, ಕಾಲಭೈರವೇಶ್ವರನ ಪ್ರಾರ್ಥಿಸ್ತಾ, ನಮಗೆ ಹೊಸ ವರ್ಷ ಜೊತೆಗೆ ಸಂಕ್ರಾಂತಿನೂ ಒಂದು ಭಾಳ ಹರ್ಷದಾಯಕವಾದಂಥ ಸುಗ್ಗಿಯ ಹಬ್ಬ. ಹಾಗಾಗಿ ನನ್ನೆಲ್ಲ ನಾಡಿನ ಬಂಧುಗಳಿಗೆ ತಮ್ಮ ಮೂಲಕ ಹೊಸ ವರ್ಷದ ಜೊತೆಗೆ ಸಂಕ್ರಾಂತಿ ಶುಭಾಶಯನ್ನು ಹೇಳಿ, ಒಂದು ನಾವು ಅನೇಕ ವರ್ಷಗಳಿಂದ 92 ವರ್ಷ ಆಗಿದೆ ಈ ಡ್ಯಾಮ್ ಕಟ್ಟಿ. ನಾನಿವತ್ತು ಕೆಲವು ಮಾಹಿತಿಯನ್ನು ತಗೊಂಡ ಪ್ರಕಾರ ಅತ್ಯಂತ ಹೆಚ್ಚು ದಿವಸ ಡ್ಯಾಮ್ ತುಂಬಿರ್ತಕ್ಕಂಥದ್ದು ಇದೇ ಫಸ್ಟ್ ಟೈಮ್. 156 ದಿನ 124.48ರಲ್ಲೇ ಡ್ಯಾಮ್ ಮೇಂಟೈನ್ ಆಗಿರ್ತಕ್ಕಂಥದ್ದು 92 ವರ್ಷದಲ್ಲಿ ಇದು ಪ್ರಪ್ರಥಮ. ಇದು ಒಂದು ನಾವೆಲ್ಲ ಸಂತೋಷ ಪಡುವಂಥ, ಹರ್ಷ ಪಡುವಂಥ ವಿಚಾರ. ಯಾರು ನಮಗೆ ಟೀಕೆ ಟಿಪ್ಪಣಿಯನ್ನು ಕಾಲ್ಗುಣ ಸರಿ ಇಲ್ಲ, ಸರ್ಕಾರ ಬಂದಾಗ ಬರಗಾಲ ಅಂತಿದ್ರು, ಅದಕ್ಕೆ ಆ ದೇವರು ಆಶೀರ್ವಾದ ಮಾಡಿ 92 ವರ್ಷದ ಸುದೀರ್ಘ ಅವಧಿನಲ್ಲಿ ಯಾವತ್ತೂ ಸಹ ಡ್ಯಾಮು ಏನು ನಾವು ಜುಲೈಯಿಂದ July, August, September, October, November, December 6 ತಿಂಗಳು ನಿರಂತರವಾಗಿ ನೀರನ್ನು ಹರಿಸಿದ್ದೀವಿ. 6 ತಿಂಗಳು ಕಟ್ಟೀರಲ್ಲ, ನಿರಂತರವಾಗಿ 6 ತಿಂಗಳು ನೀರನ್ನು ಕೊಟ್ಟಿದ್ದೀವಿ ರೈತರಿಗೆ. ಸೊ ನೀರು ಕೊಟ್ಟು ಎಕ್ಸಸ್ ನೀರು ಹೋಗಿರ್ತಕ್ಕಂಥದ್ದು ಸಹ ಕಾವೇರಿ ಇದರಿಂದ ನಮ್ಮ ಏನು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದಂತೆ ನಮ್ಮ ಬೋರ್ಡು ತೀರ್ಮಾನ ಆಯಿತು, ಅದಕ್ಕೂ ಎಕ್ಸಸ್ ನೀರು ಹೋಗಿ ರೈತರಿಗೂ ಕೊಟ್ಟು ಒಂದಡಿನೂ ಕೆಳಕ್ಕೆ ಹೋಗ್ದಂಗೆ ಇವತ್ತಿಗೂ ಸಹ 124.3 ಅಡಿ ನೀರು ಇವತ್ತು ಇದೆ ನಮಗೆ. ಇದು ಮೊದಲನೇದಾಗಿ ನಿಮ್ಮ ಮೂಲಕ ನಾನು ಭಾಳ ಸಂತೋಷವನ್ನು ಹಂಚ್ಕೊಳ್ತಕ್ಕಂಥದ್ದು. ಇನ್ನು ಇವತ್ತಿನ ಮೀಟಿಂಗ್ನ ಎಲ್ಲ ಶಾಸಕರ ಅಭಿಪ್ರಾಯ, ಅಧಿಕಾರಿಗಳ ಮಾಹಿತಿಯ ತಗೊಂಡು ನಾವು ಈ ತಿಂಗಳು 10ನೇ ತಾರೀಕಿನಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತನೂ ಸೇರಿ ನಾಟಿ ಮಾಡೋರಿಗೂ ಸಹ ಅವರು ಪ್ರಾರಂಭ ಮಾಡಲಿಕ್ಕೆ 10ನೇ ತಾರೀಕಿನಿಂದ ನೀರು ಬಿಡಲಿಕ್ಕೆ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಆದರೆ 18/12 ಅಂತೇಳಿ ನಾವು ಕಟ್ಟು ನೀರನ್ನು ಕೊಡೋದಕ್ಕೆ ಈ ಮೀಟಿಂಗ್ನಲ್ಲಿ ನಾವು ಎಲ್ಲರ ಸಮ್ಮುಖದಲ್ಲಿ ತೀರ್ಮಾನವನ್ನು ತಗೊಂಡಿದ್ದೀವಿ. 4 ಕಟ್ಟನ್ನು ನಾವು ಕೊಡ್ತೀವಿ. ಆದಷ್ಟು ರೈತರೆಲ್ಲ ಬೇಗ ನಾಟಿ ಮಾಡ್ಕೊಳ್ತಕ್ಕಂಥದ್ದು, ಅಲ್ಪಾವಧಿ ಬೆಳೆ ಬೆಳಿಬೇಕು, ಬೇಗ ನಾಟಿ ಮಾಡ್ಕೊಳ್ಳಿ.
ಅಲ್ಪಾವಧಿ ಬೆಳೆ.
ಯಾಕೆಂದರೆ ನಾವು ಮುಂದೆ ಯಾವ ರೀತಿ ನಮಗೆ ಪರಿಸ್ಥಿತಿ ಎದುರಾಗುತ್ತೆ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಅದರಿಂದ ದಯಮಾಡಿ ನಮ್ಮ ಕೃಷಿ ಇಲಾಖೆಯವ್ರಿಗೂ ಸಹ ಒಂದು ನೀರಾವರಿ ಇಲಾಖೆಯವರು ಜಾಯಿಂಟಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಸೂಪರ್ವೈಸನ್ ಮಾಡಿ ಒಂದು ಪಾಂಪ್ಲೆಟ್ ಸಹ ಹಾಕಿಸ್ತೀವಿ. ಅಲ್ಪಾವಧಿ ಬೆಳೆನ ಬೆಳೀತಕ್ಕಂಥದ್ದಕ್ಕೆ ಅವರು ಮುಂದಾಗಬೇಕು ಮತ್ತು ನಾಟಿ ಮಾಡ್ತಕ್ಕಂಥದ್ದು ಸಹ ಈಗ ಮಳವಳ್ಳಿಯವರು ಜನವರಿ ಎಂಡಿಗೆ ಒಟ್ಲು ಹಾಕೋದು, 15ಕ್ಕೆ ಹಾಕೋದು, ಮದ್ದೂರವರು ಫೆಬ್ರವರಿಗೆ ಹಾಕೋದು, ಶ್ರೀರಂಗಪಟ್ಟಣದವರು ಇನ್ನೊಂದು ದಿವಸ ಲೇಟಾಗಿ ಹಾಕೋದು ಆದಾಗ ಕೊನೆಯ ಹಂತಕ್ಕೆ ಹೋದಾಗ ನೀರಿನ ಸಮಸ್ಯೆ ಆದರೆ ಸ್ವಲ್ಪ ಅವಾಗ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಪ್ರಾರಂಭದಲ್ಲೇ ಎಲ್ಲರೂ ಸಹ ಒಟ್ಲಾಕುವಂಥ ಕೆಲಸವನ್ನು ರೈತರು ಮಾಡಬೇಕು ಅಂತ. ಈ ಎರಡು ಬೆಳೆ ನಾವು ಪಡ್ಕೋಬೇಕು, ಎರಡು ಬೆಳೆಗೆ ನೀರು ಕೊಡಬೇಕು ಅನ್ನೋ ಒಂದೇನು ನಮ್ಮ ರೈತರ ಪರವಾದಂಥ ಆಲೋಚನೆ ಈ ಸರ್ಕಾರಕ್ಕೆ ಮತ್ತು ಈ ಸಲಹಾ ಸಮಿತಿಗೆ ಎಲ್ಲ ಶಾಸಕರು, ಅಧಿಕಾರಿಗಳು, ನನ್ನಾದಿಯಾಗಿ ಏನು ನಾವು ನಮ್ಮ ಚಿಂತನೆ ಇದೆ ಅದನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ರೈತರು ಸಹ ನಮಗೆ ಸಹಕಾರ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಬೇಗ ನಾವು ನಾಟಿಯನ್ನು ಹಾಕಲಿಕ್ಕೆ, ಒಟ್ಲಾಕಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅಲ್ಪಾವಧಿ ಬೆಳೆನ ಹಾಕಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. ನಿಮ್ಗೆ ಏನು ಬೇಕೋ ಬೀಜ, ಗೊಬ್ಬರ ನಾವು ಸಕಾಲದಲ್ಲಿ ಒದಗಿಸ್ಲಿಕ್ಕೆ ತಯಾರಿದ್ದೀವಿ. ದಯಮಾಡಿ ತಾವೆಲ್ಲರೂ ಸಹ ನಿಟ್ಟಿನಲ್ಲಿ ಮಾಡಬೇಕು ಅಂತೇಳಿ.
ಸಭೆಯಲ್ಲಿ ವಿಧಾನಸಭಾ ಶಾಸಕರಾದ ಎಬಿ ರಮೇಶ್ ಬಾಬು, ಬಂಡಿಸಿದ್ದೇಗೌಡ, ದರ್ಶನ್ ಪುಟ್ಟಣ್ಣಯ್ಯ, ಪಿ ರವಿಕುಮಾರ್, ಉದಯ್, ವಿಧಾನ ಪರಿಷತ್ ಶಾಸಕ ಮಧುಜಿ ಮಾದೇಗೌಡ, ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ಮುಂಬರುವ ಬೇಸಿಗೆಯಲ್ಲಿ ಜಿಲ್ಲೆಯ ಕೃಷಿ ಪಂಪ್ ಸೆಟ್ಗಳಿಗೆ ಈಗ ಲಭ್ಯವಿರುವ 7 ತಾಸು 3 ಫೇಸ್ ವಿದ್ಯುತ್ ಜೊತೆ ಹೆಚ್ಚುವರಿಯಾಗಿ 2 ಗಂಟೆ ವಿದ್ಯುತ್ ಪೂರೈಸಲು ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿರುವ ಇಂಧನ ಸಚಿವ ಕೆಜೆ ಜಾರ್ಜ್ ಈ ಬಗ್ಗೆ ಪ್ರಸ್ತಾವನೆ ಕಳಿಸುವಂತೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ಸೆಸ್ಕ್ಗೆ ಸೂಚಿಸಿದ್ದಾರೆ. ಇಲ್ಲಿನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ಇಂಧನ ಇಲಾಖೆಗೆ ಸಂಬಂಧಿಸಿದ ವಿಷಯಗಳ ಕುರಿತು ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಹಾಗೂ ಇಂಧನ ಇಲಾಖೆಯ ಅಧಿಕಾರಿಗಳೊಂದಿಗೆ ನಡೆದ ಸಭೆಯಲ್ಲಿ ಅವರು ಮಾತನಾಡಿದರು. ಕಳೆದ ಬಾರಿ ಉತ್ತಮ ಮಳೆಯಾಗಿರುವುದರಿಂದ ಕಬ್ಬು ಸೇರಿದಂತೆ ಅಲ್ಪಾವಧಿ ಬೆಳೆಗಳನ್ನು ಹೆಚ್ಚಾಗಿ ಬೆಳೆಯಲಾಗ್ತಾ ಇದೆ. ಅದರಲ್ಲೂ ಮಾರ್ಚ್ ಅಂತ್ಯದವರೆಗೆ ಕಬ್ಬು ಬೆಳೆಗೆ ನಿರಂತರ ನೀರಿನ ಅಗತ್ಯವಿರುವುದರಿಂದ ಕೃಷಿ ಪಂಪ್ ಸೆಟ್ಗಳಿಗೆ ಈಗಿರುವ 7 ಗಂಟೆ ವಿದ್ಯುತ್ ಜೊತೆಗೆ ಹೆಚ್ಚುವರಿಯಾಗಿ 2 ಗಂಟೆ ವಿದ್ಯುತ್ ಅಗತ್ಯವಿದೆ ಅಂತ ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಸಚಿವರ ಗಮನಕ್ಕೆ ತಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು ಈ ಬಗ್ಗೆ ಕೂಡಲೇ ಪ್ರಸ್ತಾವನೆ ಸಲ್ಲಿಸುವಂತೆ ಸೆಸ್ಕ್ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸೂಚಿಸಿದರಲ್ಲದೆ ಪ್ರಸ್ತಾವನೆಯನ್ನಾಧರಿಸಿ ನಿರ್ಧಾರವನ್ನ ಕೈಗೊಳ್ಳುವುದಾಗಿ ತಿಳಿಸಿದರು.
ಮೊದಲು ಎಸ್ಕಾಮ್ ಲೆವೆಲಲ್ಲಿ ಮಾಡ್ತಾಯಿದ್ವಿ. ನಂತರ ನಮ್ಮ MLAಗಳು, ಮುಖ್ಯವಾಗಿ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ MLA ಇರ್ಬೋದು, MLC ಇರ್ಬೋದು ಅಥವಾ MP ಇರ್ಬೋದು, ಅವರೊಟ್ಟಿಗೆ ಕೂತುಬಿಟ್ಟು ಇಲ್ಲಿ ರಿವ್ಯೂ ಮೀಟಿಂಗ್ ಮಾಡ್ತಾಯಿದ್ದೀವಿ. ಅದರ ಉದ್ದೇಶ ಏನಂತ ಹೇಳ್ಬಿಟ್ರೆ, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಏನೋ ಪ್ರಾಬ್ಲಮ್ ಇದ್ದರೆ ಹೇಳ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಇಂಜಿನಿಯರ್ಗಳು ಏನಾದರೂ ಇವರಿಗೆ ಈ ಥರ ಏನಾದರೂ ಸಮಸ್ಯೆಗಳಿದ್ದು ಬಿಟ್ಟರೆ ಅದನ್ನು ಸಮೇತ ಪರಿಹಾರ ಮಾಡಲಿಕ್ಕೆ ನಾವು ಇವತ್ತು ಸ್ಟೇಟ್ ಲೆವೆಲ್ಲಿ ಮತ್ತು ಎಸ್ಕಾಮ್ ವತಿಯಿಂದ ಎಲ್ಲ ಆಫೀಸರ್ಗಳು ಇಲ್ಲಿದ್ದೀವಿ. ಅದನ್ನು ಈಗಾಗಲೇ ಮಾಡಿದ್ದೀವಿ. ನಮಗೆ ದೊಡ್ಡ ಪ್ರಾಬ್ಲಮ್ ಇದ್ದು ಈ ಅಕ್ರಮ ಸಕ್ರಮ.
ಅಕ್ರಮ ಸಕ್ರಮದ್ದು ಈಗ ಆಲ್ಮೋಸ್ಟು 4.5 ಲಕ್ಷ ಇದ್ದಿದ್ದು ಈಗ ಸುಮಾರು 2.5 ಲಕ್ಷ ಈಗಾಗಲೇ ನಾವು ಅವರಿಗೆಲ್ಲ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಟ್ಟಿದ್ದೀವಿ. ಏನು ಮಾಡಿದ್ದೀವಿ ಅಂತ ಹೇಳ್ಬಿಟ್ರೆ, ಒಂದು ಗ್ರಿಡ್ಡಿಂದ 500 ಮೀಟ್ರ್ವರೆಗೆ ನಾವೇ ಅವರಿಗೆ ಅದಕ್ಕಿರುವ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ನಮ್ಮ ಖರ್ಚಲ್ಲಿ, ಸರ್ಕಾರದ ಖರ್ಚು ಮತ್ತು ಎಸ್ಕಾಮ್ಗಳ ಖರ್ಚಲ್ಲಿ ಮಾಡಿಕೊಡ್ತಾಯಿದ್ವಿ. 500 ಮೀಟ್ರಿಗಿಂತ ಹೆಚ್ಚಿಗಿದ್ದರೆ ಕುಸುಮ್ ಬಿ ಅಂದರೆ ಸೋಲಾರ್ ಇದನ್ನು ಪಂಪ್ ಸೆಟ್ಗಳನ್ನು ಕೊಡುವಂಥ ಕೆಲಸಗಳು ಮಾಡ್ತಾಯಿದ್ವಿ. ಅದಕ್ಕೆ ಮೊದಲು ಇದ್ದಿದ್ದು 60 30 + 30. ಈಗ ರಾಜ್ಯ ಸರ್ಕಾರದವರು 50%, ಕೇಂದ್ರ ಸರ್ಕಾರದವರು 30% ಅಂದರೆ 40,000 ಪಂಪ್ ಸೆಟ್ಗಳಿಗೆ ಈಗಾಗಲೇ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಅದು ಲ್ಯಾಪ್ಸ್ ಆಗಿತ್ತು, ನಾವು ಹೋಗಿ ಕೇಂದ್ರ ಸರ್ಕಾರದಿಂದ ಅದು ಮಾಡಿ ಪ್ಲಸ್ಸು ಕ್ಯಾಬಿನೆಟಲ್ಲಿ ನಮ್ಮ ರಾಜ್ಯ ಸರ್ಕಾರದಿಂದಲೂ ಅನುಮತಿ ತಗೊಂಡು ಈ ಕೆಲಸಗಳು ಮಾಡ್ತಾಯಿದ್ದೀವಿ. ಬಹುಶಃ ಈಗ ನಮ್ಮ ಲೆಕ್ಕ ಪ್ರಕಾರ ಏನಾಗಿದೆ ಅಂತ ಹೇಳ್ಬಿಟ್ರೆ, ಈ 500 ಮೀಟ್ರಿಗಿರೋದ ಹೆಚ್ಚಿಗಿರೋದು ಪಂಪ್ಸೆಟ್ಗಳು ಸುಮಾರು 2,600 ಪಂಪ್ಸೆಟ್ಟು ನಮ್ಮ ಇಡೀ ಸ್ಟೇಟಲ್ಲಿ ಇರೋದು ಈ 2,600. ಅದಕ್ಕೆ ಈಗಾಗಲೇ ಕುಸುಮ್ ಬಿಯಲ್ಲಿ ಕೊಡಲಿಕ್ಕೆ ನಾವು ಇದು ಮಾಡ್ತಾಯಿದ್ವಿ. ಮತ್ತು ಹೊಸದಾಗಿ ಅಪ್ಲಿಕೇಶನ್ಸ್ ಬರ್ತಾಯಿದೆ, ಅದನ್ನು ಈಗ ನಾವು ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ತಗೊಂಡು ಇದು ಆದಮೇಲೆ ಕ್ಯಾಬಿನೆಟ್ ಈಗ ಮೊದಲು 4.5 ಲಕ್ಷಕ್ಕೆ first come first base, seniority base ಮೇಲೆ ನಾವು ಮಾಡ್ತಾಯಿದ್ದೀವಿ. ಯಾರು ದುಡ್ಡು ಕಟ್ಟಿದ್ದಾರೆ, 50 ರೂಪಾಯಿ ಕಟ್ಟಿದ್ದಾರೆ ಕೆಲವರು, 10,000 ಕಟ್ಟಿದ್ದಾರೆ, 20,000 ಕಟ್ಟಿದ್ದಾರೆ. ಅದನ್ನು ಬಿಟ್ಟು ಬೇರೆ ಅಪ್ಲಿಕೇಶನ್ ಬಂದಿದ್ದನ್ನು ಔಟ್ ಆಫ್ ಅವರವರೇ ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡಿದರೆ ಇಮಿಡಿಯೇಟಾಗಿ ಮಾಡಿಕೊಡ್ತಾ ಇದ್ದೀವಿ. ನಂತರ ಇದಾದ ಮೇಲೆ ನಾವು ಕ್ಯಾಬಿನೆಟ್ ಮುಂದುಗಡೆ ತಗೊಂಡು ಹೋಗಿ ಏನು ನಿರ್ಧಾರ ಫ್ಯೂಚರ್ಲಿ ಮಾಡಬೇಕು ಅದನ್ನು ಮಾಡುವಂಥ ಒಂದು ನಿರ್ಧಾರ ತಗೊಳ್ಳೋ ಒಂದು ಇದರಲ್ಲಿ ಇದ್ದೀವಿ ನಾವು.
ಸೆಸ್ಕ್ ಅಧ್ಯಕ್ಷ ಎಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ, ವಿವೇಕಾನಂದ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಚಿಕ್ಕಲಿಂಗಯ್ಯ, ಇಂಧನ ಇಲಾಖೆ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಕೆಪಿಟಿಸಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಸೆಸ್ಕ್ ವ್ಯವಸ್ಥಾಪಕ ನಿರ್ದೇಶಕರಾದ ಶೀಲಾ ಸಿ ಮತ್ತಿತರರು ಹಾಜರಿದ್ದರು. ಕನ್ನಡ ಮಕ್ಕಳ ಸಾಹಿತ್ಯ ಕ್ಷೇತ್ರಕ್ಕೆ ನಾ ಡಿಸೋಜಾ ಅವರ ಕೊಡುಗೆ ಅನನ್ಯ ಅಂತ ಜಿಲ್ಲಾ ಕಸಾಪ ನಿಕಟಪೂರ್ವ ಅಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಹೇಳಿದರು. ನಗರದಲ್ಲಿರುವ ಸಾಹಿತ್ಯ ಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಆಯೋಜಿಸಿದ್ದ ಖ್ಯಾತ ಹಿರಿಯ ಸಾಹಿತಿ ಡಿಸೋಜಾ ನಿಧನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿ ಮತ್ತು ನುಡಿ ನಮನದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮಡಿಕೇರಿಯಲ್ಲಿ ನಡೆದ 80ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ನಾವು ಮಂಡ್ಯದಲ್ಲಿ ಪರಿಷತ್ತಿನ ಅಧ್ಯಕ್ಷರಾಗಿದ್ದೆವು. ಅವರೊಂದಿಗೆ ಸಮ್ಮೇಳನದಲ್ಲಿ ಸಂವಾದ ಮಾಡುವ ಅವಕಾಶ ಲಭ್ಯವಾಗಿತ್ತು. ಅವರ ಮಾತು ಎಲ್ಲ ದೊಡ್ಡವರಲ್ಲೂ ಒಂದು ಮಗುವಿನ ಮನಸ್ಸಿರುತ್ತೆ ಎನ್ನುವ ಮಾತು ಸತ್ಯವಾಗಿದೆ ಅಂತ ಸ್ಮರಿಸಿದ್ರು. ಇವರ ಕಾದಂಬರಿ ಕಾಡಿನ ಬೆಂಕಿ ಹಾಗೂ ದ್ವೀಪ ಚಲನಚಿತ್ರಗಳಾಗಿ ರಜತ ಕಮಲ ಹಾಗೂ ಸ್ವರ್ಣ ಕಮಲ ಪ್ರಶಸ್ತಿಗಳನ್ನು ಪಡೆದುಕೊಂಡಿವೆ. ಬಳುವಳಿ ಕಾದಂಬರಿ ಕೊಂಕಣಿಯಲ್ಲಿ ಚಲನಚಿತ್ರವಾಗಿದೆ. ಸಾರ್ಕ್ ದೇಶಗಳ ಸಾಹಿತಿಗಳ ಸಮ್ಮೇಳನದಲ್ಲಿ ಸ್ವಂತ ಕಥಾವಚನ ಮಾಡಿದ್ರು ಅಂತ ನುಡಿದರು.
ನಷ್ಟ ಅಂತಲೇ ಹೇಳಬೇಕು. ಅವ್ರು ಹೇಳ್ದಾಗೆ ನಾವು ಅವರು ನಮ್ಮ ಮಡಿಕೇರಿನಲ್ಲಿ ಅವರು ಸಮ್ಮೇಳನದಲ್ಲಿ 80ನೇ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷರಾಗಿದ್ದಾಗ ನಾನು ಜಿಲ್ಲಾಧ್ಯಕ್ಷೆಯಾಗಿ ಅಲ್ಲಿಗೆ ಹೋಗಿದ್ದೆ. ಆಗ ನನಗೆ ಅವರ ಸಂವಾದವನ್ನು ನಡೆಸ್ಕೊಡ್ತಕ್ಕಂಥ ಒಂದು ಅವಕಾಶವನ್ನು ಕೊಟ್ಟರು. ನಾನು ಅವರ ಪ್ರಶ್ನೆ ಬೇರೆಯವರು ಪ್ರಶ್ನೆಗಳು ಕೇಳೋದಕ್ಕೆ ಮತ್ತು ಅವರು ಉತ್ತರ ಕೊಡೋದಕ್ಕೆ ಮಧ್ಯದಲ್ಲಿ ನಿರೂಪಕರಾಗಿ ಸಂವಾದವನ್ನು ನಡೆಸ್ಕೊಟ್ರು. ಸೊ ಆಗ ಅವರು ಹೇಳಿದ ಒಂದು ಮಾತು ನನಗೆ ಯಾವಾಗಲೂ ಜ್ಞಾಪಕ ಇರುತ್ತೆ. ಅದೇ ಅವ್ರು ಹೇಳಿದರು, ಯಾವುದೋ ಒಂದು ಪ್ರಶ್ನೆಗೆ ಉತ್ತರಿಸ್ತಾ ಅವ್ರು ಹೇಳಿದರು, ಎಲ್ಲ ದೊಡ್ಡವರಲ್ಲೂ ಒಂದು ಮಗುವಿನ ಮನಸ್ಸಿದೆ ಅಂತ ಅವ್ರು ಹೇಳಿದರು. ನಾವು ರೈಲು ಹೋಗ್ತಾ ಇರೋದನ್ನ ನೋಡಿ ಮಗು ಎತ್ಕೊಂಡಿರೋರು ಅವ್ರ ತಂದೆ ಹೇಳ್ತಾರೆ, ನೋಡಿ ನೋಡಿ ರೈಲು ಹೋಗ್ತಾ ಇದೆ, ರೈಲು ಹೋಗ್ತಾ ಇದೆ, ಚಪ್ಪಾಳೆ ಹೊಡಿ ಚಪ್ಪಾಳೆ ಹೊಡಿ ಅಂತ ಚಪ್ಪಾಳೆ ಹೊಡಿತಾರೆ. ಆದರೆ ಅದು ಮಗುಗಿಂತ ಹೆಚ್ಚಾಗಿ ತಂದೆಗೆ ಸಂತೋಷ ಆಗಿರುತ್ತೆ ಆ ರೈಲನ್ನು ನೋಡಿ, ಆ ವಿಸ್ಮಯ ನೋಡಿ ಅಂತ ಹೇಳಿದರು. ಸೊ ಆ ರೀತಿಯವರು ಮಕ್ಕಳ ಸಾಹಿತ್ಯದಲ್ಲಿ ಬಹಳ ಒಂದು ದೊಡ್ಡ ಸಾಧನೆಯನ್ನೇ ಮಾಡಿದ್ದಾರೆ. ಅವ್ರು ಹೇಳ್ದಾಗೆ ಮಕ್ಕಳ ಸಾಹಿತ್ಯದಲ್ಲಿ ಸುಮಾರು ಎಷ್ಟು ಅವರ ಎಷ್ಟೋ ಕಾದಂಬರಿಗಳು, 4-5 ಕಾದಂಬರಿಗಳು ಸಿನಿಮಾಗಳಾಗಿದೆ.
ನಂತರ ಮಾತನಾಡಿದ ಕಸಾಪ ಮಾಜಿ ಅಧ್ಯಕ್ಷ ಧರಣೇಂದ್ರಯ್ಯ, ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ನಾ ಡಿಸೋಜ ಅವರಿಗೆ 87 ವರ್ಷ ವಯಸ್ಸಾಗಿತ್ತು. ನಾವು ಅವರನ್ನ ಹತ್ತಿರದಿಂದ ಕಂಡು ಮಾತನಾಡಿಸಿದ್ದೇವೆ, ಸಮ್ಮೇಳನ ಸಾಹಿತ್ಯದ ಬಗ್ಗೆ ಚರ್ಚಿಸಿದ್ದೇವೆ ಎಂದರು. ನಾ ಡಿಸೋಜ ಅವರು ಮಕ್ಕಳಿಗಾಗಿ 25 ಕಾದಂಬರಿ, 9 ಕಥಾ ಸಂಕಲನ, ಸಮಗ್ರ ಕಥೆಗಳ 2 ಸಂಪುಟಗಳು, ಸುಮಾರು 500 ಕಥೆಗಳು, ಹತ್ತಾರು ನಾಟಕಗಳು, ರೇಡಿಯೋ ನಾಟಕಗಳು, ಅನೇಕ ಪತ್ರಿಕಾ ಲೇಖನಗಳು, ಹೀಗೆ ವಿಶಾಲ ವ್ಯಾಪ್ತಿಯ ಬರಹ ಮಾಡುತ್ತಾ ಬಂದಿದ್ರು ಅಂತ ನುಡಿದರು.
87ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ, ಸಂಚಾಲಕಿಯಾಗಿ ನಡೆಸಿಕೊಟ್ಟಂಥ ಮಾಜಿ ಅಧ್ಯಕ್ಷರಾಗಿದ್ದಂಥ ಶ್ರೀಮತಿ ಮೀರಾ ಶ್ರೀರಂಗನವರೇ, ಮಾಧ್ಯಮ ಮಿತ್ರರೇ, ನಾ ಡಿಸೋಜ ಅವರು ನಿನ್ನೆ ಅವರು ಅನಾರೋಗ್ಯ ನಿಮಿತ್ತ ಮರಣ ಹೊಂದಿದ್ದಾರೆ. ಸುಮಾರು 65 ವರ್ಷ ನನಗೆ, ಅಂದರೆ ಜೆ.ಟಿ. ವೀರಪ್ಪನವರು ನಾನು ಅವರ ಮನೆಗೆ ಹೋಗಿದ್ದು ಒಮ್ಮೆ. ಅವರು ಕೂಡ ಅವರಿಗೆ ಹುಷಾರಿರಲಿಲ್ಲ. ಆ ಸಮಯದಲ್ಲೂ ಕೂಡ ಅವರು ಅನೇಕ ಸಾಹಿತ್ಯದ ಬಲವನ್ನು ತೋರಿಸ್ತಾಯಿದ್ರು. ಅವರು ಬರೆದಂಥ ರೀತಿಯನ್ನು, ಅವರು ಪಟ್ಟ ಕಷ್ಟವನ್ನು ಎಲ್ಲವನ್ನು ಕೂಡ ನಮಗೆ ತಿಳಿಯಾಗಿ ಹೇಳ್ತಾಯಿದ್ರು. ಅವರು ಮೊಟ್ಟ ಮೊದಲು ಶರಾವತಿ ಅಣೆಕಟ್ಟು ಕಟ್ಟಂಥ ಸಂದರ್ಭದಲ್ಲಿ ಆ ನೀರಲ್ಲಿ ಪ್ರವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೋಹನ್ ಅಂತಕ್ಕಂಥ ಹಿರಿಯ ಪತ್ರಕರ್ತರ ಜೊತೆ ಒಂದು ಸಂಭಾಷಣೆ ಮಾಡ್ಕೊಂಡು ಹೋಗ್ತಾರೆ. ಆಗ ನಾ ಡಿಸೋಜ ಅವರು ಈ ಒಂದು ಅಣೆಕಟ್ಟು ಕಟ್ಟಬೇಕಾದ್ರೆ, ಈ ನೀರು ನಿಂತ್ಕೊಳ್ಬೇಕಾದ್ರೆ ಎಷ್ಟೊಂದು ಗ್ರಾಮಗಳು ಮುಳುಗೋದು, ನೂರಾರು ದನಗಳು, ಜಾನುವಾರುಗಳು, ಜನರು ಎಲ್ಲ ಕೂಡ ಇದರಲ್ಲಿ ಮುಳುಗೋಗ್ಬಿಟ್ರು. ಈ ನೀರಿನ ಮೇಲೆ ನಾನು ತೇಲ್ತಾ ಇದ್ದೇನೆ, ಆದರೆ ನೀರಿನ ಒಳಗೆ ಆದಂಥ ಸಂಕಟ, ನೋವು ಅದು ನನಗೆ ಇನ್ನೂ ಕೂಡ ಇವತ್ತು ಮರುಕಳಿಸ್ತಾ ಇದೆ. ಆ ದೃಷ್ಟಿಯಲ್ಲಿ ನಾನು ದ್ವೀಪ ಎಂಬತಕ್ಕಂಥ ಮೊಟ್ಟ ಮೊದಲನೇ ಕಾದಂಬರಿಯನ್ನು ಬರೀತಾರೆ. ಅದನ್ನು ಇವತ್ತು ಕೂಡ, ಮೊನ್ನೆ ಕೂಡ ಅವರಿಗೆ ನೆನಪು ಶರಾವತಿ ಆ ಅಣೆಕಟ್ಟು ಕಟ್ಟಂಥ ಸಂದರ್ಭದಲ್ಲಿ ಆ ನೋವನ್ನು ಅನುಭವಿಸಿದ್ದನ್ನು ಅವರು ತಮ್ಮ ಜೀವನದಲ್ಲಿ ಕಾದಂಬರಿಗಳ ಮೂಲಕ, ಕಥೆಗಳ ಮೂಲಕ, ಮಕ್ಕಳಿಗೆ ಪ್ರಿಯಾದ ಕಥೆಗಳು ಕೂಡ ಹೇಳಿ ಅವರು ಈ ಕಥೆಯನ್ನು ಆರಂಭಿಸ್ತಾರೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಚಂದ್ರಲಿಂಗು, ಹರ್ಷ, ಅಂಜನಾ, ಸುವರ್ಣಾವತಿ, ಡಾಕುಹಳ್ಳಿ ಚಂದ್ರಶೇಖರ್, ಕೊತ್ತತ್ತಿ ರಾಜು, ಶಿವರಾಮು, ಮುತ್ತುಗೆರೆ ಮಂಜು, ಪ್ರೊಫೆಸರ್ ಮಂಜು, ಪ್ರೊಫೆಸರ್ ನಾಗಾನಂದ, ಗಾಯಕ ಮಹದೇವ, ನಾಗರಾಜು, ರಂಗಸ್ವಾಮಿ, ಜಗದೀಶ್, ರಾಮು ಮತ್ತಿತರರು ಹಾಜರಿದ್ದರು. ಇಂದು ಜಿಲ್ಲೆಯ ಸುಪ್ರಸಿದ್ಧ ತಾಣವಾದ ಮೇಲುಕೋಟೆಯಲ್ಲಿ ನೂತನ ನಾಡ ಕಚೇರಿ ಕಟ್ಟಡದ ಉದ್ಘಾಟನೆಯನ್ನ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಮತ್ತು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರುಗಳು ನೆರವೇರಿಸಿದರು. ನಾಡ ಕಚೇರಿ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಕೃಷಿ ಸಚಿವರು, ನಮ್ಮ ಸರ್ಕಾರ ರೈತಪರ ಸರ್ಕಾರ. ಜಿಲ್ಲೆಯಲ್ಲಿ ಇರುವಂತಹ tahsildar court, AC court, DC ಕೋರ್ಟ್ನಲ್ಲಿ ಬಾಕಿ ಇದ್ದ ಹಳೆಯ ಪ್ರಕರಣಗಳು ತುರ್ತಾಗಿ ವಿಲೇವಾರಿ ಮಾಡಿ ಅಂತ ಸೂಚನೆ ನೀಡಿದ್ದೇವೆ. ಜಿಲ್ಲೆಯಲ್ಲಿ ಬಾಕಿ ಇದ್ದ 10,000 ಪ್ರಕರಣಗಳನ್ನು ಒಂದೇ ವರ್ಷದಲ್ಲಿ ಇತ್ಯರ್ಥಗೊಳಿಸಲಾಗಿದೆ. ರಾಜ್ಯಾದ್ಯಂತ ಈ ಆಂದೋಲನ ಮುಂದುವರಿಯುತ್ತೆ ಎಂದರು. ಜಿಲ್ಲೆಯ ಜನತೆ ಸರ್ಕಾರದೊಂದಿಗೆ ಸಹಕರಿಸಿದರೆ ಜಿಲ್ಲೆಯ ಅಭಿವೃದ್ಧಿ ಕೆಲಸಗಳು, ರೈತರ ಸಮಸ್ಯೆಗಳನ್ನು ಬಗೆಹರಿಸುವ ಕಾರ್ಯ ವೇಗವಾಗಿ ನಡೆಯುತ್ತೆ ಅಂತ ಹೇಳಿದರು.
ತಹಸೀಲ್ದಾರ್ ಕೋರ್ಟ್ ಇರ್ಬೋದು, AC court ಇರ್ಬೋದು, DC court ಇರ್ಬೋದು, ಹಳೆ ಬಾಕಿ ಇದ್ದಂಥ ಸಾವಿರಾರು ಕೇಸುಗಳನ್ನ ತುರ್ತಾಗಿ ವಿಲೇವಾರಿ ಮಾಡಿ ಹೊಸ ಕೇಸುಗಳನ್ನು ಸಹ ಆಗಿಂದಾಗೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. 10,000 ಕೇಸನ್ನು ಇಡೀ ಜಿಲ್ಲೆನಲ್ಲಿ ಒಂದು ವರ್ಷದಲ್ಲಿ ಮುಗಿಸಿ, ಈಗೇನಿದ್ರು ಪ್ರತಿ ತಾಲೂಕಿನಲ್ಲಿ ಉಪವಿಭಾಗ ಅಧಿಕಾರಿಗಳ ಹತ್ರ, DC ಅವ್ರ ಹತ್ರ ಭಾಳ ಕಡಿಮೆ, DC ಅವ್ರ ಹತ್ರ 1,000, ACಗಳ ಹತ್ರ 1,500, ತಹಸೀಲ್ದಾರ್ ಹತ್ರ 400-500 ಪೆಂಡಿಂಗ್ ಇತ್ತು. ಮೊದಲು 4,000 5,000 ಪೆಂಡಿಂಗ್ ಇತ್ತು. ಜೊತೆಗೆ ಈಗ 1 to 5 ಏಕ ವ್ಯಕ್ತಿ ಕೋರಿಕೆ ಮೇಲೆ ಮಾಡೋದಷ್ಟೇ ಇತ್ತು.
ನಿಮ್ಮೆಲ್ರಿಗೂ ಗೊತ್ತಿದೆ ಅದು ಎಷ್ಟು ಸುತ್ತಾಟ ಆಗ್ತಿತ್ತು ಏನು ಅಂತೇಳಿ. ಇವತ್ತು 1 to 5ನ ಆಂದೋಲನ ರೀತಿಯಲ್ಲಿ ಖಾತೆ ಆಂದೋಲನ ಹೆಂಗೆ ಮಾಡ್ತಿದ್ದೋ ಆ ರೀತಿ ಇವತ್ತು ಇದನ್ನು ಆಂದೋಲನ ರೀತಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಮೊನ್ನೆ ನಾಗಮಂಗಲದಲ್ಲಿ ಕೃಷ್ಣ ಬೈರೇಗೌಡರು ಬಂದಿದ್ರು. ಇಡೀ ಜಿಲ್ಲೆನಲ್ಲಿ ಬಹುಶಃ 270 ಅಂತ ಕಾಣುತ್ತೆ ಶ್ರೀನಿವಾಸ್. ವರ್ಷಕ್ಕೆ 100 ಆಗ್ತಿರ್ಲಿಲ್ಲ. ವರ್ಷಕ್ಕೆ ಇಡೀ ವರ್ಷ ಎಲ್ಲ 1 to 5 ಇಡೀ ಜಿಲ್ಲೆನಲ್ಲಿ 100 ಸರ್ವೆ ನಂಬರ್ನ 1 to 5 ಮಾಡ್ತಕ್ಕಂಥದ್ದು ಕಷ್ಟಕರವಾದಂಥ ಕೆಲಸ ಆಗ್ತಿತ್ತು. ಈಗ ಬರೀ ಒಂದೇ ವಾರದಲ್ಲಿ 270 ಮಾಡಿ ಇವತ್ತು ಅವತ್ತು ಅವರಿಗೆ ಸ್ಕೆಚ್ಚು, ಪೋಡಿ ಮತ್ತು ಆಕಾರ ಬಂದು ಎಲ್ಲವೂ ಸಹ ಒಂದರಲ್ಲೇ ದಾಖಲೆ ಕೊಡ್ತಕ್ಕಂಥ ಸಿಸ್ಟಮ್ನ ಮಾಡಿದ್ವಿ.
ನಂತರ ಮಾತನಾಡಿದ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಅನೇಕ ದಿನಗಳ ಹಿಂದೆ ನಿರ್ಮಾಣಗೊಂಡ ನಾಡ ಕಚೇರಿಯನ್ನು ಉದ್ಘಾಟಿಸುವ ಸಂದರ್ಭ ಇಂದು ಬಂದಿದೆ. ಮೇಲುಕೋಟೆಯ ಸುತ್ತಮುತ್ತಲಿನ ಗ್ರಾಮಸ್ಥರು ಗ್ರಾಮ ಸೇವೆಗಳಿಗಾಗಿ ಪಾಂಡವಪುರಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಸೇವೆಗಳನ್ನು ನಾಡ ಕಚೇರಿ ಮೂಲಕ ಪಡೆದುಕೊಳ್ಳಬಹುದು ಎಂದರು.
ನಾಡ್ ಕಚೇರಿ ಸುಮಾರು ದಿವಸ ಆಗಿತ್ತು ಇಲ್ಲಿ ಕನ್ಸ್ಟ್ರಕ್ಷನ್ ಆಗಿ. ಇವಾಗೊಂದು ಸದಾವಕಾಶ ಬಂದಿದೆ ಈ ನಾಡ್ ಕಚೇರಿ ಉದ್ಘಾಟನೆ ಮಾಡೋಕ್ಕೆ. ಇದರಿಂದ ನೀವು ಪಾಂಡವಪುರಕ್ಕೆ ಹಲಿಯದು ತಲುಪ್ತದೆ. ಇಲ್ಲೇ ಎಲ್ಲ ಸವಲತ್ತುಗಳು ಸಿಗೋಕ್ಕೆ ನಿಮಗೆ ಅನುಕೂಲ ಆಯ್ತದೆ. ಆದ್ರಿಂದ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಮೇಲ್ಕೋಟೆ ಅಲ್ಲದೆ ಮೇಲ್ಕೋಟೆಯ ಸುತ್ತಮುತ್ತಲು ಎಲ್ಲ ಗ್ರಾಮಸ್ಥರಿಗೂ ಒಳ್ಳೇದಾಗ್ಲಿ ಅನ್ನೋದೊಂದು ಸರ್ಕಾರ ಈ ಒಂದು ನಾಡ್ ಕಚೇರಿ ಕಟ್ಟಡಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇದು ಎಲ್ಲರಿಗೂ ಒಳ್ಳೇದಾಗ್ಲಿ.
ಸಭೆಯಲ್ಲಿ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ಮುಖಂಡರಾದ ತ್ಯಾಗರಾಜು, ಭಾಗ್ಯಮ್ಮ ಮತ್ತು ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲೆಯ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ಮುಂಭಾಗ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕಾಮಗಾರಿಗೆ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿ ಅವರು ಚಾಲನೆ ನೀಡಿದರು. ಇದೇ ವೇಳೆ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ ಎನ್ ಚಲುವರಾಯಸ್ವಾಮಿ ಅವರು, ವಾಹನ ದಟ್ಟಣೆಯನ್ನ ಕಡಿಮೆ ಮಾಡುವಂತಹ ನಿಟ್ಟಿನಲ್ಲಿ ಶಿವಮೊಗ್ಗ, ಹಾಸನ, ಚನ್ನರಾಯಪಟ್ಟಣ, ತುಮಕೂರಿಗೆ ಪ್ರಯಾಣ ಮಾಡುವವರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ 42 ಕೋಟಿ ಅನುದಾನದಲ್ಲಿ 10 ಕಿಲೋಮೀಟರ್ ತುಮಕೂರು ಮೈಸೂರು ರಾಷ್ಟ್ರೀಯ ರಸ್ತೆ ನಿರ್ಮಾಣ ಮಾಡಲು ಚಾಲನೆ ನೀಡಲಾಗಿದೆ. ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡುವಂತೆ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು.
ತುಮಕೂರು ಮೈಸೂರು ರಸ್ತೆ ನ್ಯಾಷನಲ್ ಹೈವೇ ಒಂದು ಭಾಳಷ್ಟು ವರ್ಕ್ ಲೋಡ್ ಇರೋದ್ರಿಂದ, ಜಾಸ್ತಿ ಗಾಡಿ ಓಡಾಡೋದ್ರಿಂದ ಸ್ವಲ್ಪ ಕ್ವಾಲಿಟಿ ರಸ್ತೆ ಹಾಕಬೇಕಾಗಿದೆ. ತಕ್ಷಣ ಅದನ್ನು ಮಾಡಿ ಅಂತೇಳಿ ಹೇಳಿದ್ದೀನಿ. ಸೊ ಇದನ್ನು ಇವತ್ತು ಈಗಾಗಲೇ ನಿಮ್ಮ ಕೇಂದ್ರ ಸಚಿವರು ಸಹ ಬಂದು ಪೂಜೆ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಶಾಸಕರು ಬಾಬಣ್ಣವರು, ನಾನು ನಮ್ಮ ಅಸೆಂಬ್ಲಿ ಅನೇಕ ಕಾರಣದಿಂದ ನಾನು ಬರಲಿಕ್ಕಾಗಿರಲಿಲ್ಲ. ಇವತ್ತು ನಾನು ಪೂಜೆಗೆ ಟೈಮ್ ಕೊಟ್ಟಿದ್ದೆ. ಬಾಬಣ್ಣವರು ಅವ್ರ ಚೆಸ್ಕಾಮ್ದು ಎನರ್ಜಿ ಮಿನಿಸ್ಟ್ರು ಮಂಡ್ಯಕ್ಕೆ ಬಂದಿರೋದ್ರಿಂದ ಅವ್ರು ಅಲ್ಲಿ ಇರಬೇಕಾಗಿದೆ. ಹಾಗಾಗಿ ಬಾಬಣ್ಣ ಪರವಾಗಿ ಪ್ರತಿನಿಧಿಗಳು ಬಂದವರು ಅವರು ದರ್ಶನು ಇಬ್ಬರು ಏರಿಯಾಕ್ಕೂ ಬರುತ್ತೆ. ಸ್ವಲ್ಪ 3 ಕಿಲೋ 4 ಕಿಲೋಮೀಟ್ರು ಬಾಬಣ್ಣಗೆ ಬರುತ್ತೆ, 7 ಕಿಲೋಮೀಟ್ರು 7.5 ಕಿಲೋಮೀಟ್ರು ದರ್ಶನ ಬರುತ್ತೆ. ಟೋಟಲಿ ಇದು ಅವಶ್ಯಕತೆ ಇತ್ತು, ಭಾಳಷ್ಟು ರಸ್ತೆ ಹಾಳಾಗಿದೆ. ಜೊತೆಗೆ ಬನ್ಗಡದ ಹತ್ರ ಸೇತುವೆ ಹಾಳಾಗಿದೆ. ಈ ಊರಲ್ಲೂ ಭತ್ತ ಅಡ್ಡ ಹಾಕಿದ್ರು. ನಾನು AEE ಇದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವತ್ತು CM meeting ತೊಗೊಂಡಿರೋದ್ರಿಂದ ಅವ್ರು ಬಂದಿಲ್ಲ. ನಾನು ನಾಳೆ ಅವ್ರು ಕರೆದು ಚೀಫ್ ಇಂಜಿನಿಯರು ಅವ್ರಿಗೆ PDಗೆ ಮಾತನಾಡ್ತೀನಿ. ಬನ್ಗಡದ ಹತ್ರ ಅದೇನು ಯಾಕೆ ಅದು ನಿಧಾನ ಆಗ್ತಾ ಇದೆ, ಟೆಸ್ಟಿಂಗ್ ಹೋಗಿದ್ರೆ ಎಷ್ಟು ದಿವಸ ಬೇಕು ಅದನ್ನು ಚೆಕ್ ಮಾಡಿ ಆದಷ್ಟು ಬೇಗ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಪ್ರಾರಂಭ ಮಾಡಲಿಕ್ಕೆ ಹೇಳ್ತೀನಿ. ಹಿಂದೆ
ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಬನಘಟ್ಟದಿಂದ ಕಿರಂಗೂರು ರಸ್ತೆ ಬಳಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಬಹಳ ಅವಶ್ಯಕತೆ ಇತ್ತು. ಹಾಗಾಗಿ ಇಂದಿನಿಂದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಗುಣಮಟ್ಟದ ಕಾಮಗಾರಿಗೆ ಎಲ್ಲರೂ ಕೈಜೋಡಿಸಬೇಕು ಎಂದರು.
ಬನ್ಘಟ್ಟದಿಂದ ಕಿರಂಗೂರು ತನಕ ಈ ಒಂದು ರಸ್ತೆ ಕಾಮಗಾರಿ ಚಾಲನೆ ಕೊಡೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಮಾಡಿರೋಂಥದ್ದು ನಿಮಗೆಲ್ಲ ಗೊತ್ತಿರೋಂಥದ್ದೇ. ಇದು ನ್ಯಾಷನಲ್ ಹೈವೇ ಬರೋಂಥ ಒಂದು ಪ್ರಾಜೆಕ್ಟು. ಸುಮಾರು 30 ಕೋಟಿ ವೆಚ್ಚದಲ್ಲಿ ಈ ಕಾಮಗಾರಿ ಶುರುವಾಗತ್ತೆ ಅನ್ನೋದು ನಿಮಗೆ ಗೊತ್ತಿರೋಂಥದ್ದು. ಈ ರಸ್ತೆ ಕಾಮಗಾರಿ ಬೇಕಾಗಿತ್ತು. ಹೇಗೆಂದರೆ ನಮಗೆ ವೈಡ್ನಿಂಗ್ ಮಾಡಬೇಕಾಗಿತ್ತು. ನಿಮಗೆ ಗೊತ್ತಿರೋಂಗೆ ಟ್ರಾಫಿಕ್ ಜಾಸ್ತಿ ಆಯ್ತೈತೆ. ಅದರಿಂದ ಎರಡೂ ಸೈಡ್ ವೈಡ್ನಿಂಗ್ ಮಾಡಿ ಈ ಒಂದು ರಸ್ತೆನ ಮಾಡಲೇಬೇಕಾಗಿತ್ತು. ಈಗ ಅಪ್ರೂವ್ ಆಗಿ ಈ ಕಾಮಗಾರಿ ಶುರುವಾಗತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳಿರ್ತದೆ, ಅದನ್ನೆಲ್ಲ ನಾನು ಕೇಳ್ಕೊಳ್ಳೋದು ಇಷ್ಟೇ. ಇಲ್ಲೆಲ್ಲ ಎಲ್ಲರೂ ಬಂದಿದ್ದೀರಿ, ಕಾಮಗಾರಿ ನಡಿಬೇಕಾದ್ರೆ ಎಲ್ಲರೂ ಒಗ್ಗಟ್ಟಾಗಿದ್ದು ಈ ಒಂದು ಕಾಮಗಾರಿಗೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈಗ ಹೇಳ್ದಂಗೆ 30 ಕೋಟಿ ವೆಚ್ಚದಲ್ಲಿ ಈ ಕಾರ್ಯಕ್ರಮ, ಈ ಒಂದು ಕಾಮಗಾರಿ ಶುರುವಾಗ್ತಾಯಿದೆ.
ಈ ಸಂದರ್ಭದಲ್ಲಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಉಪಸ್ಥಿತರಿದ್ದರು. ಕಾವೇರಿ ಆರತಿಯನ್ನ ಕೆಆರ್ಎಸ್ ಬೃಂದಾವನದಲ್ಲಿ ಪ್ರಾರಂಭಿಸುವಂತಹ ಸಂಬಂಧ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಸ್ಥಳ ಪರಿಶೀಲನೆ ನಡೆಸಿದರು.
ಇಲ್ಲಿವರೆಗೂ ಬೋರ್ಡ್ ಇಲಾಖೆ ಬರ್ತದೆ.
ಈಗ ನಾವು ಚಿಕ್ಕದು ಮಾತ್ರ ಇದೆ.
ತಗೊಂಡೆ ನೋಡ್ಬೇಕು ಅದನ್ನ.
ಪಾರ್ಕಿಂಗ್ ಈ ಕಡೆ ನಡೀತಾ ಇದೆ ಸರ್.
ನೀವು ಗಂಗಾರದಿ
ಆದ್ಮೇಲೆ
ಇದೇ ತಾನೆ 28 ಎಕರೆ.
ಹೌದು, ಅದೇನೆ ಸರ್.
ಇದು ಇದೆಲ್ಲ
ಪ್ಲಾನಲ್ಲಿ ಇನ್ಕ್ಲೂಡ್
ಇದು ಇನ್ಕ್ಲೂಡ್ ಮಾಡಬೇಕು ನೆಕ್ಸ್ಟ್ ಪ್ಲಾನ್ ಅಲ್ಲಿ.
ಕಾವೇರಿ ಆರತಿ ಪ್ರಾರಂಭಿಸಲು ನೀಲಿನಕ್ಷೆ ಸಿದ್ಧಪಡಿಸಿ ನೀರಾವರಿ ಸಚಿವರಿಗೆ ವರದಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಆ ಸ್ಟೆಪ್ಸ್ ಇದೆಯಲ್ಲ, ಅಲ್ಲಿಂದ ಅಲ್ಲಿವರೆಗೂ ಕಂಪ್ಲೀಟ್.
ಇದೇ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ವಿಧಾನ ಪರಿಷತ್ ಶಾಸಕ ಮಧು ಜಿ ಮಾದೇಗೌಡ, ಕಾವೇರಿ ನೀರಾವರಿ ನಿಗಮ ನಿಯಮಿತ ಅಧೀಕ್ಷಕ ಇಂಜಿನಿಯರ್ ರಘುರಾಮ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.